ಸರ್, ಈ ಹಿಂದೆ ಕೂಡ ಲಾಸ್ಟ್ ಒಂದು ಪೊಲೀಸ್ ಪಾತ್ರದ ಕಾಣಿಸ್ಕೊಂಡಿದ್ರಿ.
ಹಾಂ
ಸೊ ಅದರಲ್ಲೂ ಕೂಡ ಸಿಕ್ಸ್ ಪ್ಯಾಕ್ ಎಲ್ಲ ಮಾಡಿ ಖಡಕ್ಕಾಗಿ ಇದ್ರಿ. ಬಟ್ ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಇರುತ್ತೆ ಸರ್?
ಸರ್
ಅದಕ್ಕೂ ಆ ಆ ಪಾತ್ರದ ತರನೇ ಇರುತ್ತಾ, ಇದರಲ್ಲಿ ವಿಶೇಷವಾಗಿ ಏನಾದರೂ ಇರುತ್ತಾ?
ಸರ್ ಕತೆ ಬಂದು ಎಂಟೈರ್ ಕತೆ ಬೇರೆ ಝೋನರ್ಲಿದೆ. ಅದೇ ಬೇರೆ ಝೋನರಲ್ಲಿ ಮಾಡಿದ್ದು, ಇದು ಬೇರೆ ಝೋನರಲ್ಲಿ ಮಾಡ್ತಾ ಇರೋದು. ಸೊ ಲುಕ್ಕಲ್ಲೂ ಚೇಂಜಸ್ ಇರುತ್ತೆ, ಕತೆನಲ್ಲೂ ಚೇಂಜ್ ಇದೆ. ಆ, ಎಲ್ಲ ಥರನೂ ಆ ಸಿನಿಮಾಗಿಂತ ಈ ಸಿನಿಮಾ ವಿಭಿನ್ನವಾಗಿರುತ್ತೆ ಸರ್. ಆಮೇಲೆ ಅದು ಮಾಡಿ ತುಂಬ ವರ್ಷಗಳಾಯಿತು. ಅವತ್ತಿಂದ ಇವತ್ತಿಗೆ ನಾವು ಓ ಟಿ ಟಿಯಲ್ಲಿರ್ಬೋದು, ಥಿಯೇಟರ್ಗಳಲ್ಲಿರ್ಬೋದು, ಸಿನಿಮಾ ಅನ್ನೋದು ಬೇರೆ ಥರನೇ ಬದಲಾವಣೆ ತೊಗೊಂಡ್ಬಿಟ್ಟಿದೆ. ಅವತ್ತೊಂದು ಹತ್ತು ವರ್ಷದ ಹಿಂದೆ ಬಹಳಷ್ಟು ಸಿನಿಮಾಗಳು ಏನೇ ಮಾಡಿದ್ರು ನಾವು ಕಮರ್ಷಿಯಲೈಸ್ ಆಗಿ ಯೋಚನೆ ಮಾಡಬೇಕಾಗಿತ್ತು. ಆದರೆ ಇವತ್ತು ಕಮರ್ಷಿಯಲ್ ಜೊತೆಯಲ್ಲಿ ನಾವು ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡಬೇಕಾಗಿದೆ. ಸೊ ಹಾಗಾಗಿ ಆ ಸಿನಿಮಾಗೂ ಈ ಸಿನಿಮಾಗೂ ಬಹಳಷ್ಟು ಚೇಂಜಸ್ ಇರುತ್ತೆ
ಸರ್, ಈಗ ಹೊಸೊಬ್ರು ಹೊಸೊಬ್ರು ಬಂದಾಗ ಮೊದಲನೇ ಆಪ್ಷನ್ ನಾವೇ ಆಗಿರ್ತೀವಿ ಅಂತ ಖುಷಿಯಿಂದ ಹೇಳಿದ್ರಿ. ಸೊ ಅದೇ ಎಲ್ಲೋ ಒಂದ್ ಕಡೆ ಸಾಕಷ್ಟು ಜನ ಹೀರೋಗಳಿಗೆ ನಿಮಗೂ ಆಗಿರ್ಬೋದು ಆ ಒಂದು ಆಯ್ಕೆ ಅನ್ನೋದು, ನೀವೆಲ್ಲರಿಗೂ ಓಕೆ ಅಂತ ಹೇಳ್ತೀರಾ, ಹೊಸೊಬ್ರು ಬಂದಿದ್ದಾರೆ ಮಾಡೋಣ ಅಂತೇಳಿ. ಆ ಆಯ್ಕೆಗಳಲ್ಲಿ ಎಲ್ಲೋ ಒಂದ್ಸಲ ಎಡವಟ್ಟಾಗಿ ಸೋತಿರೋ ಉದಾಹರಣೆಗಳು ಜಾಸ್ತಿ ಇರುತ್ತಲ್ಲ ಸರ್, ಆ ಥರ?
ಸರ್. ಆಯ್ಕೆಗಳು ಹೊಸ ನಿರ್ಮಾಪಕರಿಂದ, ಹೊಸ ನಟರಿಂದ ಅಂತ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಬ್ಯಾನರ್ಗಳಿಂದನೂ ಆಯ್ಕೆ ತಪ್ಪಾಗುತ್ತೆ. ಎಲ್ಲರೂ ಮಾಡೋದು ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಪ್ರೀತಿಯಿಂದ ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಒಂದು ಅಭಿಲಾಷೆಯಿಂದನೇ ಬರ್ತೀವಿ. ಕೆಲವೊಂದ್ಸರಿ ಪ್ರಯೋಗಾತ್ಮಕಗಳಾದಾಗ ಅದಾಗುತ್ತೆ ಸರ್, ಏನೂ ಮಾಡೋದಕ್ಕಾಗಲ್ಲ. ಅದಕ್ಕೆ ಯಾರೂ ಹೊಣೆ ಇಲ್ಲ, ಏನೋ ಒಂದು ತುಂಬ ಅನ್ಕೊಂಡು ಮಾಡಿರುತ್ತೆ. ಯಾಕಂದ್ರೆ ಈ ಸಿನಿಮಾ ಮಾಡ್ಬೇಕಂದ್ರೆ ಸಾಕಷ್ಟು ಬಜೆಟ್ ಬೇಕು. ಈಗ ನಿರ್ದೇಶ ಅವರು ನಿರ್ಮಾಪಕರು ಸಹ ಪಾಪ ಎಲ್ಲಿಂದ ದುಡ್ಡು ತಂದಿರ್ತಾರೆ, ಏನು ಮಾಡಿರ್ತಾರೆ, ಎಲ್ಲಾನು ಮಾಡ್ಬೇಕಂದ್ರೆ ಸಿನಿಮಾ ಪ್ರೀತಿಯಿಂದನೇ ಮಾಡ್ತಾರೆ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಬೈ ಚಾನ್ಸ್ ಎಲ್ಲೋ ಒಂದ್ ಕಡೆ ಏನೋ ಒಂದು ಆಯ್ತು ಅಂದ್ರೆ ಏನೂ ಮಾಡೋದಕ್ಕಾಗಲ್ಲ ಸರ್. ಈ ಗೆದ್ರು ಸಂತೋಷ ಪಡೋದು ನಾವೇ ಅಲ್ವಾ? ಸೊ ಸೋಲನ್ನು ಸಹ ಹಾಗೆ ಸ್ವೀಕರಿಸ್ಬೇಕು ಪಾಸಿಟಿವ್ ಆಗಿ.
ಮೈಕ್.
ಇಲ್ಲ ಅಂದ್ರೆ ನಿಮ್ಮಂಥವ್ರೆಲ್ಲ ಕ್ವಶನ್ ಕೇಳ್ತೀರಾ ಮೇಡಮ್, ಹೆಣ್ಮಕ್ಳು? ಆ? ಏನಿಲ್ಲ ಮೇಡಮ್, ಸಿನಿಮಾ ಸಿನಿಮಾ ಅಂದ್ರೆ ಪ್ರೀತಿ. ಆಮೇಲೆ ಸಿನಿಮಾ ನಟ ಅಂದ್ರೆ ಸ್ಕ್ರೀನ್ ಮೇಲೆ ಬಂದಿದ್ದ ಕೂಡಲೇ ಫಸ್ಟ್ ಅಪಿರಿಯನ್ಸ್ ಕಾಣೋದು ನಮ್ಮ ಮುಖ, ಮೈ, ಅದನ್ನ. ಸೊ ಅದನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದು ಒಂದು ಆಸೆ ಮೊದಲು ನಾನು. ಸೊ ಹಾಗಾಗಿ ಪ್ರತಿದಿನ ವರ್ಕೌಟು, ಡಯಟ್ ಎಲ್ಲಾನು ನಡೀತಾ ಇರ್ತದೆ. ನೋಡಿ, ಈ ಥರ ಹೊಸ ನಿರ್ದೇಶಕರೆಲ್ಲ ಬಂದು ಆ, ಪ್ರೇಮ್ ಅವರೇ ಬೇಕು ಅಂತ ಏನೋ ಕೇಳ್ತಾರೆ ಅಂದ್ರೆ ಅದು ಒಂದು ಕಾರಣ ಇರ್ಬೋದು. ಸೊ ಯಾವಾಗಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಾರೆ ಅಂತ. ಆಮೇಲೆ ಗುಟ್ಟು ಕಾರಣ ಎಲ್ಲ ಏನೂ ಇಲ್ಲ ಮೇಡಮ್, ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸ್ವಲ್ಪ ಜಾಸ್ತಿ ಇದೆ, ಬಹುಶಃ ಅದೇ ಇರ್ಬೋದು ಅನ್ಸುತ್ತೆ.
ಡೈರೆಕ್ಟರ್ ಸರ್, ನಿಮ್ಮ ಅನುಭವ ಏನು ಸರ್? ಹಿಂದೆ ಏನು ವರ್ಕ್ ಮಾಡಿದ್ದೀರಾ? ಎಷ್ಟು ಸಿನಿಮಾಗಳಿಗೆ ಕೋ ಡೈರೆಕ್ಟರ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀರಾ? ಎಲ್ಲೆಲ್ಲಿ ಏನೇನಾಗಿದೆ?
ನಾನು ಒಂದು ಎರಡು ಮೂರು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ. ಹಾಗೆಯೇ ಆ್ಯಡ್ಸಲ್ಲಿ ಕಮರ್ಷಿಯಲ್ಸ್ ಮಾಡಿದ್ದೀವಿ.
ಇದು ಯಾವ್ದಾದ್ರು ರಿಯಲ್ ಇನ್ಸಿಡೆಂಟ್ ಬೇಸ್ಡಾ ಅಥವಾ ಹೇಗೆ?
ಆ, ಇಲ್ಲ ಸರ್, ಫಿಕ್ಷನಲ್ಲೇ. ಕೆಲವು ನಿಮಗೆ ನೋಡಬೇಕಾದ್ರೆ ರಿಯಲ್ ಇನ್ಸಿಡೆಂಟ್ ಓ ಎಲ್ಲೋ ನಡೆದಿರೋ ಥರ ಭಾಸವಾಗ್ಬೋದು, ಆದರೆ ಇದು ಫಿಕ್ಷನಲ್, ಕಾಲ್ಪನಿಕ ಕಥೆನೇ.